ಹಾಯ್ ಸ್ನೇಹಿತರೆ, ನಮಸ್ಕಾರ. RCB KKR inaugural ಮ್ಯಾಚ್ಗೆ ಮಳೆಯ ಆತಂಕ ಇದೆಯಾ? ವರುಣನ ಅಬ್ಬರ, ಮಳೆ ಕೊಚ್ಚಿ ಹೋಗುತ್ತಾ? ವರುಣನ ಅಡ್ಡಿ, ಒಣಗುತ್ತಾ ಚಡ್ಡಿ? ಈ ಥರ ಎಲ್ಲ ಸುಮಾರು ನೋಡ್ತಾ ಇದ್ದೀರಾ. ಡಿಸೈನ್ ಡಿಸೈನ್ ಆಗಿ ಹೆಡ್ಲೈನ್ಗಳನ್ನ ಹಾಕಿ ಸೈಕ್ ಮಾಡ್ತಿರ್ತಾರೆ ನಿಮ್ಮನ್ನ. ಸೊ ಕನ್ಫ್ಯೂಷನ್ ಬೇಡ, ಪ್ಯೂರ್ ಇನ್ಫಾರ್ಮೇಶನ್ ಜೊತೆಗೆ ಸೂಪರ್ TV Kannada ಇವತ್ತು ಬಂದಿದೆ. ಸೊ ಬನ್ನಿ, ನಾಳೆ ಮಳೆ ಸಾಧ್ಯತೆ ಎಷ್ಟಿದೆ, ಏನ್ ಕತೆ, ಒಂದ್ ವೇಳೆ ಮಳೆ ಬಂದ್ರೆ ಏನಾಗುತ್ತೆ, ಕಂಪ್ಲೀಟ್ ಮ್ಯಾಚ್ ಏನಾದರೂ Washout ಆದ್ರೆ ಪಾಯಿಂಟ್ಸ್ ಎಲ್ಲ ಹೇಗೆ, ಇದೆಲ್ಲದರ ಬಗ್ಗೆ ಕೂಡ ವಿವರ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇವತ್ತು RCB ಹಾಗೆ KKR ಟೀಮ್ಗೆ 5 ಗಂಟೆ ನಂತರ ಪ್ರಾಕ್ಟೀಸ್ಗೆ ಅಂತ ಅವಕಾಶವನ್ನು ಕೊಡಲಾಗಿತ್ತು. ಆದರೆ ಕಂಪ್ಲೀಟ್ 2 ಗಂಟೆ Washout ಆಗಿದೆ. ಅದರಲ್ಲಿ ವಿರಾಟ್ ಕೊಹ್ಲಿ ಒಬ್ಬರು ಬಂದು ಪ್ರಾಕ್ಟೀಸ್ ಮಾಡಿ ಹೋಗಿದ್ದಾರೆ ಅಂತ ಸದ್ಯಕ್ಕೆ ಇನ್ಫಾರ್ಮೇಶನ್ ಇದೆ. ಸೊ ಸಂಜೆ 7 ಗಂಟೆ ನಂತರ ಮಳೆ ಜಾಸ್ತಿ ಆಯಿತು, ಹಾಗಾಗಿ ನೆಟ್ಸ್ ಎಲ್ಲ ಕವರ್ ಮಾಡಿದ್ರು, ಕಂಪ್ಲೀಟ್ ಆಗಿ ಪಿಚ್ ಎಲ್ಲ ಕವರ್ ಮಾಡಿ ಆಮೇಲೆ ಆಟ ಆಡೋಕ್ಕೆ ಬಿಟ್ಟಿಲ್ಲ. ಸೊ ನಾಳೆ ಕತೆ ಏನು ಅಂತ ನೋಡೋದಾದ್ರೆ, ನಾಳೆ ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಕವಿದ ವಾತಾವರಣ ಇರುತ್ತೆ. ಅದಾದ್ಮೇಲೆ ಸಂಜೆ ಒಂದು ಮಧ್ಯಾಹ್ನ 1 ಗಂಟೆಯಿಂದ ಸ್ವಲ್ಪ ಬಿಸಿಲು ಮೋಡ ಆ ಥರ ಇರುತ್ತಂತೆ. ಆದ್ರೆ ನಿಜವಾದಂಥ ಟೆನ್ಷನ್ ಶುರುವಾಗೋದು ಒಂದು 6 ಗಂಟೆ ಮೇಲೆ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೇ ಈಗ ಟೆನ್ಷನ್ ಇರೋದು. ಯಾಕಂದ್ರೆ ನಾವು ಈ ಅಕ್ಯುವೆದರ್ಲ್ಲೂ ಕೂಡ ಗಮನಿಸಿದ್ವಿ ಹೇಗಿದೆ ಅಂತಂದ್ರೆ, ಈ ಪ್ರೆಸಿಪಿಟೇಷನ್ ಅಂತ ಕರೀತಾರೆ ಏನು ವೆದರ್ ರಿಪೋರ್ಟ್ ಅಲ್ಲಿ, ಅದು ಈ ಸಂಜೆ 6 ಗಂಟೆ ಮೇಲಿಂದ ನೋಡಿ ಮಳೆ ಬೀಳುವ ಸಾಧ್ಯತೆ 20% ಇದೆ 6 ಗಂಟೆಗೆ. 7 ಗಂಟೆಗೆ 40% ಮಳೆ ಬೀಳುವ ಸಾಧ್ಯತೆ ಇದೆ. 5 ಗಂಟೆವರೆಗೆ ಏನೂ ಇಲ್ಲ ನೀವು ಇಲ್ಲಿ ಗಮನಿಸಿದ್ರೆ. ಆದ್ರೆ ಆಮೇಲೆ 8 ಗಂಟೆಗೆ 50%, ಅಂದ್ರೆ ಯಾವಾಗ ಟಾಸ್ ಆಗಿ ಮ್ಯಾಚ್ ಸ್ಟಾರ್ಟ್ ಆಗುತ್ತಲ್ವಾ ಆವಾಗ 50% ಮಳೆ ಬರುವ ಸಾಧ್ಯತೆ ಇದೆ. ಹಾಗೆ 21 ಅಂದ್ರೆ 9 ಗಂಟೆ 40% ಇದೆ. ಇನ್ನು 22 ಅಂತಂದ್ರೆ 10 ಗಂಟೆ 20% ಇದೆ. ಇನ್ನು 11 ಗಂಟೆ 10%, ಆಮೇಲೆ ಡಿಕ್ರೀಸ್ ಆಗುತ್ತೆ. ಬಟ್ ನಿಮಗೆ ಆ cream layer of the match ಅಂತ ಹೇಳ್ತೀವಲ್ಲ, ಟಾಸ್ ಆಗೋದು 7 ಗಂಟೆಗೆ, ಆಗ 40% ಮಳೆ. ನಿಮಗೆ 7 ಗಂಟೆಯಿಂದ 10 ಗಂಟೆವರೆಗೆ ಸುಮಾರು 3 ಗಂಟೆ ಮಳೆ ಆಗುತ್ತೆ ಅನ್ನೋ ರೀತಿ ಲೆಕ್ಕಾಚಾರ ಇದೆ. ಇದೇ ನಿಮಗೆ ಮ್ಯಾಚ್ ನಡೆಯುವಂಥ ಟೈಮ್. ಓಕೆ, 10 ಗಂಟೆ ಕ್ಲಿಯರ್ ಆಯಿತು, 10, 10:30 ಕ್ಲಿಯರ್ ಆಯಿತು ಅಂತಂದ್ರು ಅಲ್ಲೆಲ್ಲ ರೆಡಿ ಆಗೋಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಯಾಕಂದ್ರೆ ಒಂದು ಸಮಾಧಾನದ ವಿಚಾರ ಇದೆ ಏನಂತಂದ್ರೆ, ಅಲ್ಲೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ತರ ಬೇಗ ಡ್ರೈನ್ ಆಗುವಂತ ಡ್ರೈನೇಜ್ ಸಿಸ್ಟಮ್ ಇದೆ, ಅಂಡರ್ಗ್ರೌಂಡ್ ಸಿಸ್ಟಮ್ ಮಾಡಿದಾರಂತೆ ಈಡನ್ ಗಾರ್ಡನ್ಸ್ ಅಲ್ಲಿ. ಅಂಡರ್ಗ್ರೌಂಡ್ ಸಿಸ್ಟಮ್ ಅನ್ನ ಈಡನ್ ಗಾರ್ಡನ್ ಅಲ್ಲಿ ಮಾಡಿದಾರಂತೆ. ಸೊ ಹಾಗಾಗಿ ಒಂದ್ ವೇಳೆ 10:30 ಮೇಲೆ ಸ್ಟಾರ್ಟ್ ಆದ್ರೂ ಕೂಡ ನಿಮ್ಗೆ ಏನು 12, 12ವರೆಗೆ ಮ್ಯಾಕ್ಸಿಮಮ್ ಟೈಮ್ ಇರುತ್ತೆ. 5-5 ಓವರ್ ಮಿನಿಮಮ್ ಮಿಡ್ ನೈಟ್ ಒಳಗೆ ಮುಗಿಬೇಕು ಅಂತ ರೂಲ್ಸ್ ಇದೆ. ಸೊ ಕೊನೆಯದಾಗಿ ಏನಾದರೂ 10:30, 11ಕ್ಕೆ ಸ್ಟಾರ್ಟ್ ಆದ್ರೂ ಕೂಡ 1 ಗಂಟೆಯಲ್ಲಿ ಮೈಟ್ ಬಿ 5-5 ಓವರ್ನ ಮ್ಯಾಚ್ ಆಗ್ಬೋದು ಏನೋ, ಗೊತ್ತಿಲ್ಲ ಗುರು. ಯಾಕಂದ್ರೆ ಸದ್ಯಕ್ಕೆ ಹಂಗಿದೆ. ಒಂದ್ ವೇಳೆ ಇಲ್ಲ ಮ್ಯಾಚೇ ನಡೀಲಿಲ್ಲ, Washout ಆಯಿತು ಅಂತ ಇಟ್ಕೊಳ್ಳಿ, ಇನ್ನೊಂದೇನು ಮತ್ತೆ ರೀಮ್ಯಾಚ್ ಇರಲ್ಲ, ಯಾಕಂದ್ರೆ ರಿಸರ್ವ್ ಡೇ ಇಲ್ಲ. ಹಾಗಾಗಿ IPLನ ರೂಲ್ಸ್ ಪ್ರಕಾರ ಎರಡೂ ಟೀಮ್ಗೆ ಒಂದೊಂದು ಒಂದು ಪಾಯಿಂಟ್ ಶೇರ್ ಆಗುತ್ತೆ. ಸೊ ಇದು ಸದ್ಯದ ಮಳೆಯ ಸ್ಥಿತಿಗತಿ. ಏನು ಕನ್ಫ್ಯೂಷನ್ ಇಲ್ಲದೆ ನೋಡಿ ಈ ಥರ ಪರಿಸ್ಥಿತಿ ಇದೆ. ಉಳಿದಿದ್ದು ಆ ದೇವ್ರ ಕೈಲಿದೆ. ನಾವು ಫಸ್ಟ್ ಮ್ಯಾಚ್ ಯಾವತ್ತು ದೇವ್ರಿಗೆ ಬಿಟ್ಟಿದ್ದು, ದೇವ್ರಿಗೆ ಬಿಡ್ತೀವಿ ಹಂಗೆ ಹಂಗೆ ಅಂತ ಹೇಳ್ತಿದ್ವಲ್ಲ, ಈ ಸಲ ಮಳೆ ದೇವರಿಗೆ ಅಂದ್ರೆ ವರುಣ ದೇವನಿಗೆ ಬಿಡಬೇಕಾಗುತ್ತೇನೋ ಎರಡೂ ಟೀಮ್ಗಳು, ಗೊತ್ತಿಲ್ಲ. ಇದು ಸದ್ಯದ ಕ್ಲೈಮೇಟ್ ಅಪ್ಡೇಟ್. ನಮಸ್ಕಾರ.